ನಮ್ಮ ಎಂ ಪಿ ಸಾಹೇಬ್ರು ಇಬ್ರು ಸೇರಿ ಇಬ್ರು ಸೇರಿ ನಮ್ಮನ್ನು ಮುನ್ನಡೆಸ್ಕೊಂಡು ಹೋಗ್ಲಿ. ನಾನ್ ತಪ್ಪು ಮಾಡೋ ನನ್ನ ಬುದ್ಧಿ ಹೇಳಿ, ಸಿ ಎಂ ಆರ್ ತಪ್ಪು ಮಾಡಿ ಸಿ ಎಂ ಆರ್ ಬುದ್ಧಿ ಹೇಳಿ. ಒಟ್ಟಾರೆ ನಮ್ ಗುರಿ ಕಾಂಗ್ರೆಸ್ ಪಕ್ಷವನ್ನ ಸರ್ವನಾಶ ಮಾಡ್ಬೇಕು. ಈಗೇನಾದ್ರೂ ನಾಶ ಮಾಡ್ಬೇಕು. ಈಗೇನಾದ್ರೂ.
ನಿನ್ನೆ ಒಬ್ಬ ಯಾವ ಸಾವಿರ ಕುನ್ನಿ ಹೇಳಿದ್ದಾನೆ, ಒಬ್ಬ ಕುನ್ನಿ ಕಾಂಗ್ರೆಸ್ ಸರ್ವನಾಶ ಮಾಡ್ಬಿಡ್ತೀನಿ ಅಂತ. ಲೇ ಕುನ್ನಿ, ನೀನು siddaramaiah ನವರ ಬರ್ತ್ಡೇ ಮಾಡ್ತೀನಿ ಅಂತ ಹೇಳ್ಕೊಂಡು kolar ಬಂದ ಅನ್ಕೊಳ್ಳೋ ಕುನ್ನಿ ನೀನು. ಇವತ್ತು ಬಿಜೆಪಿ ಬೂಟ್ ನಕ್ಕೊಂಡು ಅವ್ರ ಕಾಲ್ ನಕ್ಕೊಂಡು ಅವರ ಹಾಗೆ ಎಂಜಲ್ ತರ ಮಾತಾಡ್ತೀಯೋ, ಕಾಂಗ್ರೆಸ್ ಅನ್ನ ಸರ್ವನಾಶ ಮಾಡ್ತೀವಿ ಅಂತ. ಏ ಅಡೆಯ, ಸರ್ವನಾಶ ಮಾಡಕ್ ಹೋಗಿ ಜನ ನಿನ್ನ ಎರಡು ಟರ್ಮು ಸರ್ವನಾಶ ಮಾಡಿದ್ದಾರೆ. ಬಿಡ್ಬೇಕಾ ಮಾತುಗಳನ್ನ? ಇವತ್ತು ಜನ ಕಾಂಗ್ರೆಸ್ ಪರ ಇದ್ದಾರೆ.